ಗಾಂಡು ನನ್ನ ಮಗನೇ ಜಗದೀಶ, ಒಂದು ಏಡಿಕಾಯಿಗೆ ಏಳು ಕೆರೆ ಹೊಡ್ಕೊಂಡೋದವ್ರು ನಾವು ತಿಗಳರು, ವನ್ನಿಕುಲ ಕ್ಷತ್ರಿಯರು. ನನ್ನ ಮಗನೇ, ತಿಗಳರು ಬಗ್ಗೆ, ಕ್ಷತ್ರಿಯರ ಬಗ್ಗೆ, ವನ್ನಿಕುಲ ಕ್ಷತ್ರಿಯರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ಯಾ? ಕರ್ಗೈತಲ್ಲ ಆ ಅಮ್ಮ ತಾಯಿ, ಆ ದ್ರೌಪದಮ್ಮ ನಿನ್ಗೆ ಲಕ್ವ ಬಡಿಸ್ತಾಳೆ, ಕೈ ಕಾಲು ಹೇಳ್ಕೊಂಡು ಬೇಗ ಹೋಗ್ಬಿಡ್ತೀಯ ನೀನು. ದೇವ್ರ ಹೆಸರೆಲ್ಲ ಎತ್ಕೊಂಡ್ ಬರ್ಬೇಡ, ನಮ್ಮ ಇದಕ್ ಬರ್ಬೇಡ.
ಈಗಲೇ
ನಮ್ಮ ಮನೆಯವ್ರಿಗೂ ಇಲ್ಲಿರೋ ಮನೆಗಳವ್ರ ವಿಷಯಕ್ಕೆ ಬಂದ ಅಡ್ಡ ಅಡ್ಡ ಹುಟ್ಟುತ್ತ ನನ್ನ ಮಗನೇ.
ಸೆಕ್ಯೂರಿಟಿ ಹಾಕೊಬೇಕಷ್ಟೇ ಮನೆ.
ಹಾ.
ಆಚೆ ಆಚೆ ಬರಕ್ಕಾಗಲ್ಲ, ಹುಚ್ಚೆ ಬಿಡಲ್ಲ.
ಗಾಂಡು ನನ್ನ ಮಗನೇ, ತಿಗಳರ ಬಗ್ಗೆ, ಕ್ಷತ್ರಿಯರ ಬಗ್ಗೆ, ವನ್ನಿಕುಲ ಕ್ಷತ್ರಿಯರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ಯಾ? ಕರ್ಗೈತಲ್ಲ ಆ ಅಮ್ಮ ತಾಯಿ, ಆ ದ್ರೌಪದಮ್ಮ ನಿನ್ಗೆ ಲಕ್ವ ಬಡಿಸ್ತಾಳೆ, ಕೈ ಕಾಲು ಹೇಳ್ಕೊಂಡು ಬೇಗ ಹೋಗ್ಬಿಡ್ತೀಯ ನೀನು. ದೇವ್ರ ಹೆಸರೆಲ್ಲ ಎತ್ಕೊಂಡ್ ಬರ್ಬೇಡ.
ಈಗಲೇ ವಯಸ್ಸಾದ ಮುದುಕ.
ತಾಕತ್ತಿದ್ರೆ ನೀನು ನಾನು, ತಾಕತ್ತಿದ್ರೆ ಲಡಾಯಿಸು.
Face to face.
ನಾನು ಯಾವತ್ತೂ ನಿನ್ ಜಾತಿ ಬಗ್ಗೆ ಮಾತಾಡಿಲ್ಲ. ಎಲ್ಲ ನಾನು ಅಂತಮ್ಮಂದಿರ ಗೌಡ್ರುಗಳು. ಯಾಕೋ ನೀನು ನಮ್ಗೆ ತಿಗುಳ್ರು ಬೇರೆ, ಆ ಇವ್ರು ಏನಪ್ಪಾ, ಆ ಇವರು ಗೌಡ್ರುಗಳು ಬೇರೆ, ಮುಸ್ಲಿಂ ಬೇರೆ ಅಂತ್ಯ, ಆಮೇಲೆ ನಾಯ್ಡುಗಳು ಬೇರೆ ಅಂತ್ಯ.
ಗೌಡ್ರು ಬೇರೆ.
ಹಿಂದುಳಿದವ್ರಿಗೆ ಯಾಕೋ ನಿಂಗೆ ಇಷ್ಟ ಮೇಲೆ ನಿಂಗೆ ಹೊಟ್ಟೆ ಉರಿ? ಆ ಹಿಂದುಳಿದ ವರ್ಗದ ಮೇಲೆ ನಿಂಗೆ ಯಾಕೆ ಎಷ್ಟು ಹೊಟ್ಟೆ ಉರಿ ನನ್ನ ಮಗನೇ? ಒಂದ್ ಏಡಿಕಾಯಿಗೆ ಏಳು ಕೆರೆ ಹೊಡ್ಕೊಂಡೋದವ್ರು ನಾವು ತಿಗಳರು, ವನ್ನಿಕುಲ ಕ್ಷತ್ರಿಯರು. ನನ್ನ ಮಗನೇ, ಏಳು ಕೆರೆ ಹೊಡೆದಿದೀವಿ ಅಂದ್ರೆ ಒಂದು ಏಡಿಕಾಯಿಗೆ ನೀನ್ ನನ್ನ ಮಗ, ನೀನ್ ನನ್ನ ಜಾಂಟಕ್ ಸಮಾನ, ನೀನು ಊಬ್ಕೊಂಡ್ಬಿಡ್ತೀವಿ. ನಿನ್ ಕೈಗೆ ಅದೇನ್ ತಾಕತ್ತೀರ ಮಾಡ ನೀನು. ಗಾಂಡು ನನ್ನ ಮಗನೇ ಜಗದೀಶ, ಅವನ್ ಕೈಗೆ ಮಾಡ್ತಾನೆ ವೀಡ. ಅವನೇನ್ ದೊಡ್ಡ ಪುಡಂಗೇನ ಅವನ? ಮಾತಾಡಿಲ್ಲ ನಮ್ಮ ಹುಡ್ಗ. ಅವನು ಕೊಡ ಕೇಳ ಕೌಂಟ್ರ್ ನೋಡೋಣ. ಆ ನಿಮ್ಮ ಅವನು ಬಂದು ನಿನ್ ತಲೆ ಹಿಡ್ದಿರ್ಬೋದು, ಅನ್ಭವಿಸು. ನಮ್ಮ ಇದಕ್ ಬರ್ಬೇಡ. ನಮ್ಮ ಮನೆಯವ್ರಿಗೂ ಇಲ್ಲಿರೋ ಮನೆಗಳವ್ರ ವಿಷಯಕ್ಕೆ ಬಂದ ಅಡ್ಡ ಅಡ್ಡ ಹುಟ್ಟುತ್ತ ನನ್ನ ಮಗನೇ, ಊಬ್ಕೊಂಡ್ಬಿಡ್ತೀವಿ ನಿನ್ನ. ಸುಮ್ನೆ ಕೈಲಾಗಿ ಇಲ್ಲಿ ಗಾಂಡೆ ತರ ಕಾರಲ್ಲಿ ವಿಡಿಯೋ ಮಾಡೋದು, ಅವ್ನು ಯಾವ್ದ ಆಫೀಸಾಗಿ ವಿಡಿಯೋ ಮಾಡೋದು. ನಮ್ಮನ್ನ ನೋಡ, ಏಯ್ ನೋಡ ಅಲ್ಲಿ ಕೆಂಪೇಗೌಡರ ಮುಂದೆ ತೊಡೆ ತಟ್ಟಿದೀವಿ.
ಎಲ್ಲ ಕೋಟ್ಯಾಧೀಶ್ವರ.
ಗಾಂಡು ನನ್ನ ಮಗನೇ, ಇವೆಲ್ಲ ಬಿಟ್ಬಿಡು.